ಇದು 4 ಎಕರೆ ಲ್ಯಾಂಡು, ಡಾಂಬರ್ ರೋಡ್ ಟಚ್ ಇದೆ. ಹೈವೇದಿಂದ ಒಂದು 2-3 ಕಿಲೋಮೀಟ್ರ್ ಒಳಗಡೆ ಆಗುತ್ತೆ ಇದು. MK Hubli ಸಮೀಪ ಆಗುತ್ತೆ ಇದಕ್ಕೆ. 4 ಎಕರೆ. ಇದು ಸ್ವಲ್ಪ ಅವರು ನೀರಾವರಿ ಇದೆ, ಬಟ್ ಇವ್ರು ಮಾಡ್ಕೊಂಡಿಲ್ಲ, ಮಾಡ್ಕೋಬೇಕು. ಎರಿ ನೆಲ ಇದೆ, ಸೊ ಮಸಾರಿನೂ ಇದೆ. ಚಕ್ ಚೌಕ್ ಇದೆ ನೋಡಿ. 4 ಎಕರೆ ಜಮೀನು, ಡಾಂಬರ್ ರೋಡ್ ಟಚ್ ಇದೆ ಇದು. ಇವರು 26 ಲಕ್ಷ ಹೇಳ್ತಿದ್ದಾರೆ ಎಕರೆಗೆ, 26 ಲ್ಯಾಕ್ ರುಪೀಸ್ ಎಕರೆ. ಡಾಂಬರ್ ರೋಡ್ ಟಚ್ಚು, ಹೈವೇದಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ. ನೋಡಿ ಇಲ್ಲಿ ಯಾವ ಥರ ಮಾಡ್ಕೊಂಡಿದ್ದಾರೆ ಲ್ಯಾಂಡು. ಇವ್ರು ಮಾಡ್ಲಿಕ್ಕೆ ಆಗೋದಕ್ಕೆ ಈ ಥರ ಉಳಿದಿದೆ ಇದು. ಎದುರುಗಡೆ ಲ್ಯಾಂಡ್ ನೋಡಿ ಯಾವ ಥರ ಮಾಡಿದ್ದಾರೆ, ಚೆನ್ನಾಗಿ ಕಬ್ಬಿದೆ. ಈ ಥರ ಡಾಂಬರ್ ರೋಡ್ ಇದೆ ನೋಡಿ. ಈಸ್ಟ್ ಫೇಸಿಂಗ್ ಇದೆ ಲ್ಯಾಂಡು. ರೋಡಿಗೆ ಒಂದು 300 ಫುಟ್ ಆಡಾಗಲಿದೆ ಇದು ವೈಂಡಿಂಗ್. ಇದೆಲ್ಲ ಪೂರ ಡಾಂಬರ್ ಬರುತ್ತೆ. ಇಲ್ಲಿ ನೋಡ್ರಿ, ಇಲ್ಲೇ ಮನೆ ಇದೆ, ಫಾರ್ಮ್ ಹೌಸ್ ಥರ ಕಟ್ಕೊಂಡಿದ್ದಾರೆ ಇಲ್ಲಿ. ಕೋಳಿ ಫಾರ್ಮು ಎಲ್ಲ ಇದೆ ಈ ಕಡೆ ಎದುರುಗಡೆ ನೋಡಿ. ಈ ಕಡೆ
ಎಲ್ಲ ಹಿಂಗೆ ಕಬ್ಬು ಐತೆ ನೋಡ್ರಿ, ಅಲ್ಲಿ ಮಟ್ಟ ಹಿಂಗೆ ನೋಡ್ರಿ. ಹೌದು, ಇಲ್ಲಿ ಐತೆ ನೋಡ್ರಿ ಮುಂದೆ, ಅಲ್ಲಿ ಮಟ್ಟ ಐತೆ ನೋಡ್ರಿ ಹಿಂಗೆ. ಈ ಜಾಗ ಅಲ್ಲಿ ಇರಿ, ಜಾಲಿ ಗಿಡಗಳದವ್ರಲ್ಲ ಅಲ್ಲಿ ಮಟ್ಟ ಮಾಡಿ 4 ಎಕರೆ ಜಾಗ ಇರಲ್ಲ ಅಲ್ಲಿ ಪಡಿಬೇಕು. ಅದು ಇದು ಎಲ್ಲ ಕೂಡಿ ಬಂತ್ರಿ. ಫಸ್ಟ್ ಕ್ಲಾಸ್ ಕಬ್ಬು ಬೆಳಿತೈತ್ರಿ.
ಸರ್ ಮಾಡ್ಕೊಂಡ್ರೆ ಭಾರಿ ಇದೆ ನೋಡ್ರಿ.
ನೀರು ಐತ್ರಲ್ಲ, ಬೋರ್ವೆಲ್ ಐತ್ರಿ ಅಲ್ಲಿ, ಬೋರ್ವೆಲ್ ಐತಿ ನೋಡ್ರಲ್ಲ ಅಲ್ಲಿ.
ಬೋರೋ ಇದಕ್ಕೆ ಇವ್ರದ್ರ ಅದ.
ಇವ್ರದಾರಲ್ಲ ಬೋರ್ವೆಲ್ ಐತ್ರಿ, 3 ಇಂಚ್ ನೀರು ಐತ್ರಿ ಅದಕ್ಕೆ, 3 ಇಂಚ್ ನೀರು ಐತ್ರಿ.
ಮಾಡಕ್ಕಾಗ್ಬೇಕು ಎಷ್ಟು ಬಿಟ್ಟಿದಾರೆ.
ಏ ಅವ್ರು ಡಾಕ್ಟ್ರ್ ಅದನ್ರಿ ಅವ. ಮತ್ತು ಇಲ್ಲಿ ಎಲ್ಲಿ ಯಾರು ಮಾಡಕ್ಕೆ?
ಇದು ಊರ್ ಅಂತಕ್ ಇದ್ದ ಮಾಡೋರಾದ್ರೆ.
ಹಾಂ ಹಾಂ, ನಿಮ್ಮ ಬೈಲೊಂಗಲ್ದಾರ ನಿಮ್ಮ ಸಮೀಪ ಚಲೋ ಆಗ್ತೈತ್ರಿ ಅದು.
ಬೋರ್ವೆಲ್ ಇದೆ ಅದಕ್ಕೆ. ಮತ್ತು ಹಿಂಗೆ ಪೂರ್ವಕ್ಕನ ಐತೆ ಸರ್.
ಪೂರ್ವಕ್ಕೆ ಮುಖ ಮಾಡೈತಿ, ಪೂರ್ವಕ್ಕೆ ರೋಡ್ ಐತಿ, ವಾಸ್ತು ಪ್ರಕಾರ ಐತಿ.
ಹ್ಞೂ.
ಇದೆಲ್ಲ ಜಮೀನು ಬಂತು ನೋಡ್ರಿ. ಇದೆಲ್ಲ ಸಾಕಷ್ಟು ರೋಡ್ಗೆ ಆಗಲ್ಲ, ಸಾಕಷ್ಟು ಐತ್ರಿ.
ಸ್ಕ್ವೇರ್ ಲ್ಯಾಂಡ್ ಇದೆ ಇದು. ಒಂದು ಕಡೆ ಸ್ವಲ್ಪ ಕಮ್ಮಿ ಇದೆ, ಒಂದು 50-60 ಫುಟ್ ಕಮ್ಮಿ ಆಗಿದೆ ಒಂದು ಸೈಡು, ಬಟ್ ಅಕ್ಯುರೇಟ್ ಇದೆ. ಡಾಂಬರ್ ರೋಡ್ಗೆ ತಾಗೆ ಇದೆ.
ಕಟ್ಸಿದ್ದು ಈಗ ರೋಡ್ ಇಲ್ಲ.
TC ಇದೆ, ಬೋರ್ವೆಲ್ ಇದೆ, 2.5 ಇಂಚ್ ನೀರಿದೆ ಅದಕ್ಕೆ.
ಒಂದು ಸ್ವಲ್ಪ ಏಕಮ್ ಟೈಮ್
ಬಟ್ ಮಾಡ್ಕೋಬೇಕಷ್ಟೆ. ಇವರು ತೊಗೊಂಡಿದ್ದಾರೆ, ತೊಗೊಂಡ್ಬಿಟ್ಟು ಹಾಗೆ ಇನ್ವೆಸ್ಟ್ಮೆಂಟ್ ಮಾಡಿ ಇಟ್ಟಿದ್ದಾರೆ.
ಅದು
ಮಾಡ್ಕೊಳ್ಳೋರಿಗೆ ಅಡ್ಡಿಲ್ಲ ನೋಡಿ. ಫಸ್ಟ್ ಕ್ಲಾಸ್ ಡಾಂಬರ್ ರೋಡ್ ಟಚ್,
ಬೋರ್ವೆಲ್ ಐತೆ, 3 ಇಂಚ್ ನೀರು ಐತಿ.
ಬ್ಲ್ಯಾಕ್ ಸಾಯಿಲ್ ಇದೆ.
ಒಂದು TC ಐತಿ ಅದ್ರಾಗ. ಅಲ್ಲಿ ಐತಿ ನೋಡ್ರಿ. ಅದು ಬೇರೆ ಅದಾವ. ಅದು ಎತ್ತರ ಹೋಗ್ಬಾರ್ದು. ಗಿಡ ಹಿಡಿದು.